Taste Daily. Taste the Daily.
ಯಾದಗಿರಿಯಲ್ಲಿ RSS-DSS ನಡುವೆ ಪಥ ಸಂಚಲನ ಫೈಟ್ ಶುರುವಾಗಿರುವಂಥದ್ದು. RSSಗೆ ಅವಕಾಶವನ್ನ ಮಾಡಿಕೊಟ್ರೆ ನಮಗೂ ಕೂಡ ಅವಕಾಶವನ್ನ ಮಾಡಿಕೊಡಿ ಅನ್ನೋದನ್ನ ಆಗ್ರಹಿಸ್ತಾ ಇದ್ದಾರೆ. ಇನ್ನು DC Harshal ಅವರಿಗೆ ಈ ಒಂದು ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ದೊಣ್ಣೆ ಹಿಡಿದು RSS ರೀತಿಯಲ್ಲಿ ನಾವು ಕೂಡ ಪಥಸಂಚಲನ ಮಾಡ್ತೀವಿ, ಅದಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ DC Harshal ಬೋಯರ್ಗೆ dalit sangharsha samiti ಮನವಿ ಮಾಡ್ಕೊಂಡಿರೋದು. ಅವ್ರಿಗೆ ಒಂದ್ ವೇಳೆ ಅನುಮತಿ ಕೊಟ್ರೆ ನಮ್ಗೆ ಕೊಡ್ಲೇಬೇಕು ನೀವು ಅಂತ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. RSS ನಂತೆ KRDSSಗೂ ಕೂಡ ಸಂವಿಧಾನ ಪೀಠಿಕೆ, ನೀಲಿ ಧ್ವಜ, ಲಾಠಿಯನ್ನ ಹಿಡಿದು ಪಥಸಂಚಲನವನ್ನ ಮಾಡ್ತೀವಿ, ನೀವು ಅದಕ್ಕೆ ಅವಕಾಶ ಕೊಡಿ ಅಂತ KRDSS ಮನವಿ ಮಾಡ್ಕೊಂಡಿದೆ. ನವೆಂಬರ್ 4ರಂದು ಕೆಂಭಾವಿಯಲ್ಲಿ ನಿಗದಿಯಾಗಿರುವಂತಹ RSS ಪಥಸಂಚಲನ. yadgiri ಜಿಲ್ಲೆಯ surapura ತಾಲೂಕಿನ kembhavi ಪಟ್ಟಣ ನವೆಂಬರ್ 4ರಂದು RSS ಪಥಸಂಚಲನಕ್ಕೆ ಅನುಮತಿ ಕೋರಿ ಅರ್ಜಿಯನ್ನು ಸಲ್ಲಿಸಲಾಗಿದೆ. RSS ಪಥಸಂಚಲನ ನಡೆಸುವುದಕ್ಕೆ ಅನುಮತಿಯನ್ನ ನೀಡದಂತೆ krdss ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. krdss ಜಿಲ್ಲಾ ಸಾಂಸ್ಕೃತಿಕ ಸಂಚಾಲಕ ಶಿವಶರಣ ಯಾಳಗಿ ಮನವಿ ಮಾಡಿಕೊಂಡಿದ್ದಾರೆ. yadgiri ಜಿಲ್ಲಾಡಳಿತದ ತೀರ್ಮಾನದತ್ತ ಈಗ ಎಲ್ಲರ ಚಿತ್ತವೂ ಕೂಡ ಇದೆ. ಈ ಜಿಲ್ಲಾಡಳಿತ ಈಗ ಅಡಕತ್ತರಿಯಲ್ಲಿ ಸಿಕ್ಕಾಕಬಿಟ್ಟಿದೆ. ಈಗ ಒಂದೇ ಸಂಘಟನೆಯವರು ಅವಕಾಶವನ್ನ ಕೇಳಿದ್ರೆ ಓಕೆ ಆಯ್ತು ಮಾಡಿ ಅಂತ ಕೊಡಬಹುದು. ಎರಡೆರಡು ಸಂಘಟನೆಯವರು, ಏಳೆಂಟು ಸಂಘಟನೆಯವರು ಕೇಳ್ತಾ ಇದ್ದಾರೆ ಒಂದು. ಆಮೇಲೆ ಇವ್ರ ಬೇಡಿಕೆ ಏನು, RSSಗೆ ನೀವು ಅವಕಾಶವನ್ನ ಮಾಡ್ಕೊಡ್ತೀರಾ ಅಲ್ವಾ, ಅವರು ಲಾಠಿ ಇಟ್ಕೊಂಡು ಪಥಸಂಚಲನ ಮಾಡ್ತಾರೆ, ನಾವು ಹಂಗೆ ಲಾಠಿ ಇದನ್ನೆಲ್ಲ ಇಟ್ಕೊಂಡು ಪಥಸಂಚಲನ ಮಾಡ್ತೀವಿ, ನಮಗೂ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನಿಮಗೆ ಕೊಡಕ್ಕಾಗಲ್ಲ ಅಂದ್ರೆ ಮತ್ತೆ ಅವ್ರಿಗೆ ಹೆಂಗ್ ಕೊಟ್ರಿ, ಯಾಕೆ ಕೊಡ್ತೀರಿ ಅನ್ನೋದನ್ನ ಪ್ರಶ್ನಿಸ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಇಲ್ಲೊಂದಷ್ಟು ಚರ್ಚೆಗಳು ಶುರು ಆಗಿದೆ. ಈಗ ಇದು ಜಿಲ್ಲಾಡಳಿತದ ತೀರ್ಮಾನಕ್ಕೆ ಬಿಟ್ಟಿರೋದು. ಜಿಲ್ಲಾಡಳಿತ ಎರಡಕ್ಕೂ ಅವಕಾಶ ಕೊಡಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ರೆ RSSನವ್ರು ಕಾನೂನು ಹೋರಾಟ ಮಾಡ್ತೀವಿ ಅಂತ ಕೋರ್ಟ್ಗೆ ಹೋಗ್ತಾರೆ. ಎರಡಕ್ಕೂ ಅವಕಾಶ ಕೊಡ್ತೀವಿ ಅಂತಾನೆ ಇನ್ನೊಂದು ಯಾವ್ದಾದ್ರು 4 ಸಂಘಟನೆಯವರು ಬಂದು ನಾವು ಮಾಡಬೇಕು ಅಂತ ಕೇಳ್ತಾರೆ. ಹಂಗಾಗಿ ಜಿಲ್ಲಾಡಳಿತಕ್ಕೆ ಈಗ ನುಂಗಲಾರದ ಬಿಸಿ ತುತ್ತಾಗಿರೋದು. ಬಹುತೇಕ ಎಲ್ಲ ಜಿಲ್ಲಾಡಳಿತಕ್ಕೂ ಇದೇ ಸಮಸ್ಯೆ ಎದುರಾಗಿರೋದು. ಈಗ ಏನ್ ಮಾಡುತ್ತೆ yadgiri ಜಿಲ್ಲಾಡಳಿತ ಅನ್ನೋದು ಪ್ರಶ್ನೆ ಇದೆ.
ಸಂಘಕ್ಕೆ ಒಂದು ನೋಂದಣಿ ಇಲ್ಲ. 3 ವರ್ಷದಲ್ಲಿ 4/11/2025ರಂದು RSS ಅಂತಕ್ಕಂಥ ಒಂದು ನೋಂದಣಿ ಇಲ್ಲದ ಸಂಘದವರು kembhavi ಪಟ್ಟಣದಲ್ಲಿ ಶಾಂತಿಯನ್ನು ಕದಡಲು ಕೈಯಲ್ಲಿ ಕೋಲುಗಳು ಹಿಡ್ಕೊಂಡು ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಸಾಮೂಹಿಕ ಸಂಘಟನೆಗಳು ನಾವೆಲ್ಲರೂ ಸೇರಿ ಸಂವಿಧಾನ ರಕ್ಷಣೆಗೋಸ್ಕರ, kembhavi ಪಟ್ಟಣ ಶಾಂತಿಯ ಒಂದು ರಕ್ಷಣೆಗೋಸ್ಕರ ಅವರ ವಿರುದ್ಧ ನಾವು ಭೀಮ ಪಥಸಂಚಲನವನ್ನು ಮಾಡ್ತಾ ಇದ್ದೀವಿ.